ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮುಂದಿನ ವರ್ಷ ಕುಂಭರಾಶಿಯಲ್ಲಿ ರಾಹು ಸಂಚಾರ. ರಾಹು ಸಂಚಾರದಿಂದ ಈ ರಾಶಿಯವರಿಗೆ ಧನಲಕ್ಷ್ಮಿ ಒಲಿತಾಳೆ. ನೋಡಿ, ರಾಹುವಿನ ನೇರ ಲಾಭ ಈ ರಾಶಿಯವರು ಪಡ್ಕೊಳ್ತಾರೆ. ರಾಹುವನ್ನ ಸದಾ ಕೆಟ್ಟದ್ದನ್ನೇ ಉಂಟು ಮಾಡುವಂತಹ ಗ್ರಹ ಅಂತ ಪರಿಗಣಿಸಲಾಗುತ್ತೆ. ಖಂಡಿತ ಎಲ್ಲ ಸಮಯದಲ್ಲೂ ಕೂಡ ರಾಹು ಅಶುಭ ಫಲಗಳನ್ನು ಕೊಡೋದಿಲ್ಲ, ಬದಲಿಗೆ ಶುಭ ಫಲಗಳನ್ನು ಕೂಡ ರಾಹು ಕೊಡ್ತಾನೆ. ವಿಶೇಷವಾಗಿ ಮುಂದಿನ ವರ್ಷ ಕುಂಭರಾಶಿಗೆ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ಈ ರಾಶಿಯವರಿಗೆ ಒಳ್ಳೆಯ ಸಮಯ. ನೋಡಿ, ಮೇ 18 2025 ಸಂಜೆ 5:08ಕ್ಕೆ ಕುಂಭರಾಶಿಯನ್ನ ಪ್ರವೇಶ ಮಾಡ್ತಾನೆ ರಾಹು. ಹಾಗಾಗಿ ಡಿಸೆಂಬರ್ 5 2026ರವರೆಗೆ ಕುಂಭರಾಶಿಯಲ್ಲೇ ರಾಹು ಇರ್ತಾ ಇರೋದ್ರಿಂದ ಈ ರಾಶಿಯವರಿಗೆ ಲಾಭ ಕಟ್ಟಿಟ್ಟ ಬುತ್ತಿ. ಯಾವೆಲ್ಲ ರಾಶಿಗಳು? ಮೇಷರಾಶಿ. ನೋಡಿ, ರಾಹುವಿನ ಸಂಕ್ರಮಣ ಮೇಷರಾಶಿಯ 11ನೇ ಮನೆಯಲ್ಲಿ ನಡೆಯುತ್ತೆ. ಈ ಮನೆಯನ್ನ ಲಾಭದ ಮನೆ ಅಂತ ಪರಿಗಣಿಸಲಾಗುತ್ತೆ. ಈ ಸಮಯದಲ್ಲಿ ಮೇಷರಾಶಿಯವರು ಅಪಾರ ಪ್ರಮಾಣದ ಲಾಭವನ್ನ ಗಳಿಸೋದಕ್ಕೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಕೆಲಸದ ಕ್ಷೇತ್ರದಲ್ಲಿ ಮೇಷರಾಶಿಯವರಿಗೆ ವ್ಯವಹಾರ ಖಂಡಿತವಾಗ್ಲೂ ಕೂಡ ಉತ್ತಮವಾದಂತಹ ಪ್ರಗತಿ, ವ್ಯವಹಾರದಲ್ಲಿ ಸಾಕಷ್ಟು ಬೆಳವಣಿಗೆಯನ್ನ ಕಾಣ್ತೀರಾ. ಮೇಷರಾಶಿಯವರಿಗೆ ಸಮಾಜದಲ್ಲಿ ಗೌರವ ಹೆಚ್ಚಾಗತ್ತೆ. ವೃತ್ತಿ ಜೀವನದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೊಸ ಹೊಸ ಅವಕಾಶಗಳನ್ನ ಪಡ್ಕೊಳ್ತೀರಾ. ಒಟ್ಟಾರೆಯಾಗಿ ರಾಹುವಿನ ಸಂಚಾರ ಮೇಷರಾಶಿಯವರಿಗೆ ಮೇಯಿಂದ 2026 ಡಿಸೆಂಬರ್ವರೆಗೂ ಕೂಡ ಲಾಭದ ಮನೆಯಲ್ಲಿ ರಾಹು ಕುಂಭರಾಶಿಯನ್ನ ಪ್ರವೇಶ ಮಾಡೋದ್ರಿಂದ ಖಂಡಿತ ಮೇಷರಾಶಿಯವರಿಗೆ ಒಳ್ಳೆಯ ಲಾಭ ಆಗತ್ತೆ ಅಂತಾನೆ ಹೇಳಬಹುದು. ಮೇಷರಾಶಿಯವರಿಗೆ ರಾಹುವಿನ ಸಂಚಾರ ಬಹಳಷ್ಟು ಒಳ್ಳೇದು ಮಾಡುತ್ತೆ 2025ರಲ್ಲಿ. ಮತ್ತೊಂದು ರಾಶಿ ಧನುರ್ರಾಶಿ. ನೋಡಿ, ರಾಹುವಿನ ಸಂಚಾರ ಧನುರ್ರಾಶಿಯ ಮೂರನೇ ಮನೆಯಲ್ಲಿ ನಡೆಯುತ್ತೆ. ಧನುರ್ರಾಶಿಯ ಜನರಿಗೆ ಬಹಳ ಅನುಕೂಲಕರವಾದಂತಹ ಸಮಯ ಅಂತಾನೆ ಹೇಳಬಹುದು. ದೀರ್ಘಕಾಲದವರೆಗೆ ಜೀವನದಲ್ಲಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ರೆ ಧನುರ್ರಾಶಿಯವರಿಗೆ ಖಂಡಿತ ರಾಹುವಿನ ಸಂಚಾರದಿಂದ ಬಹಳ ಒಳ್ಳೆಯದಾಗುತ್ತೆ. ನಿಮ್ಮೆಲ್ಲ ಸಮಸ್ಯೆಗಳಿಗೂ ಖಂಡಿತ ಪರಿಹಾರ ಸಿಗುತ್ತೆ, ಸಮಸ್ಯೆಗಳು ದೂರ ಆಗತ್ತೆ. ಕುಟುಂಬ ಜೀವನ ಸಂತೋಷದಿಂದ ಕೂಡಿರುತ್ತೆ. ಆರ್ಥಿಕ ಅಂಶ ಬಲವಾಗುತ್ತೆ. ಧಾರ್ಮಿಕ ಪ್ರಯಾಣವನ್ನ ಕೂಡ ಅನುಭವಿಸ್ತೀರಾ ಧನುರಾಶಿಯವರು. ಅಂದ್ರೆ ರಾಹುವಿನ ಸಂಚಾರ 2025 ಮೇಯಿಂದ 26 ಡಿಸೆಂಬರ್ವರೆಗೂ ಬಹಳ ಚೆನ್ನಾಗಿದೆ. ಆಲ್ಮೋಸ್ಟ್ 1.5 ವರ್ಷ ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗುತ್ತೆ. ಧನುರಾಶಿಯವರು ಕಟ್ಟಿಟ್ಟ ಬುತ್ತಿ ಬರೆದಿಟ್ಕೊಳ್ಳಿ. ಕುಂಭರಾಶಿ. ಕುಂಭರಾಶಿಯಲ್ಲೇ ರಾಹುವಿನ ಸಂಚಾರ. ಕುಂಭರಾಶಿಯ ಲಗ್ನ ಮನೆಯಲ್ಲಿ ರಾಹು ಸಾಕ್ತಾನೆ. ಕುಂಭರಾಶಿಯವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನ ಪಡ್ಕೊಳ್ತೀರಾ. ಕುಟುಂಬ ಜೀವನ ಕುಂಭರಾಶಿಯವರಿಗೆ ಬಹಳ ಸಂತೋಷದಿಂದ ಕೂಡಿರುತ್ತೆ. ವೃತ್ತಿ ಜೀವನ ಕುಂಭರಾಶಿಯವರಿಗೆ ಬಹಳ ಪ್ರಗತಿಯಿಂದ ಕೂಡಿರುತ್ತೆ. ಕುಂಭರಾಶಿಯ ಜನರು ವ್ಯವಹಾರದಲ್ಲಿ ಒಳ್ಳೆಯ ಲಾಭವನ್ನು ಕೂಡ ಪಡ್ಕೊಳ್ತೀರಾ. ಕುಂಭರಾಶಿಯವರ ಆರ್ಥಿಕ ಪರಿಸ್ಥಿತಿ ಬಲವಾಗುತ್ತೆ.
ವೃತ್ತಿಯಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಹೊಸ ಆದಾಯದ ಮೂಲಗಳು ಕುಂಭರಾಶಿಯವರಿಗೆ ತೆರೆದುಕೊಳ್ಳುತ್ತೆ. ವೈವಾಹಿಕ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಖಂಡಿತ ಅದೆಲ್ಲವೂ ಕೂಡ ಕುಂಭರಾಶಿಯವರಿಗೆ ದೂರವಾಗತ್ತೆ. ಅನೇಕ ಸಮಸ್ಯೆಗಳು ರಾಹು ಕುಂಭರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಶತಸಿದ್ಧ. ಮತ್ತೊಂದಿಷ್ಟು ಸಮಸ್ಯೆಗಳು, ನಿಮ್ಮ ಯಾವುದೇ ಸಮಸ್ಯೆ, ಆರೋಗ್ಯ, ಮದುವೆ, ವಿವಾಹಕ್ಕೆ ಸಂಬಂಧಪಟ್ಟಂತೆ ಏನಾದರೂ ತೊಂದರೆಗಳಿದ್ದರೆ, ವಿದ್ಯಾಭ್ಯಾಸ, ಹಣಕಾಸು, ವ್ಯಾಪಾರ, ವ್ಯವಹಾರ ಕುಂದುತ್ತಾ ಇಲ್ಲ, ಎಲ್ಲ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರು ಬಹಳ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಇಂತಿಷ್ಟು ದಿನದಲ್ಲಿ ಪರಿಹಾರ ಆಗೇ ಆಗುತ್ತೆ. ನೀವು ಗುರೂಜಿಯವರನ್ನು ನೇರವಾಗೂ ಕೂಡ ಭೇಟಿ ಮಾಡ್ಬೋದು, ಫೋನಿನ ಮುಖಾಂತರವೂ ಕೂಡ ಸಂಪರ್ಕಿಸಬಹುದು. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ಕರೆ ಮಾಡಬಹುದು. ಖಂಡಿತ ಮುಂದಿನ ವರ್ಷ ಕುಂಭರಾಶಿಯಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ಈ ರಾಶಿಯವರಿಗೆ, ನಾನು ಹೇಳಿದ್ನಲ್ಲ, ಮೇಷರಾಶಿ, ಧನುರ್ರಾಶಿ, ಕುಂಭರಾಶಿಯವರಿಗೆ ಅದೃಷ್ಟದ ಹೊಳೆ ಅಂತಲೇ ಹೇಳಬಹುದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.